Ashok Haranahalli ನನ್ನನ್ನು ಅಧ್ಯಕ್ಷ ಅಭ್ಯರ್ಥಿ ಅಂತ ಘೋಷಣೆ ಮಾಡಿದ್ದಾರೆ. ನಾವು ನೋಡೋಕ್ಕೆ ಸ್ವಲ್ಪ ವೇಷಭೂಷಣದಲ್ಲಿ ಸ್ವಲ್ಪ ನಾವು ಮೆತ್ತಕೊಂಡ್ರೂ ಒಳಗಿನ ಕೆಲಸಗಳನ್ನು ನಾವು ಚಾಣಕ್ಯರಂತೆ ಜಾಗೃತಿಯಾಗಿ ಕೆಲಸವನ್ನು ಮಾಡ್ತೇವೆ. ನಾನು ಸಹ ಮೊದಲು ಸದಸ್ಯತ್ವದ ಅಭಿಯಾನವನ್ನು ಮಾಡಿ ಕನಿಷ್ಠ ಪಕ್ಷ 5 ಲಕ್ಷಕ್ಕೂ 5 ವರ್ಷದಲ್ಲಿ ಮಿಗಿಲಾಗಿ ನಾನು ಎಲ್ಲ ಸದಸ್ಯರನ್ನ ನೋಂದಣಿ ಮಾಡಿಸಬೇಕು ಅಂತ ನನ್ನ ಧ್ಯೇಯವನ್ನು ಇಟ್ಕೊಂಡಿದ್ದೇನೆ. ಪ್ರತಿ ಜಿಲ್ಲೆ ತಾಲೂಕುಗಳಲ್ಲೂ ಸಹಿತ ಚಿಕ್ಕ ಚಿಕ್ಕ ವೇದ ಪಾಠಶಾಲೆಗಳನ್ನು ತೆರೆಯುವಂಥ ಕಾರ್ಯಕ್ರಮವನ್ನು ಸಹ ಹಾಕ್ಕೊಳ್ಬೇಕು ಅಂತೀವಿ. ಕುಟೀರ ಯೋಜನೆಯಲ್ಲಿ ಚಿಕ್ಕ ಚಿಕ್ಕ ವಸತಿಗಳನ್ನು ನಿರ್ಮಾಣ ಮಾಡುವಂಥ ಕೆಲಸವನ್ನು ತೆಗೆದುಕೊಂಡಿದ್ದೇವೆ. ನನಗೆ ವೇದಾಧ್ಯಯನ ಮುಖ್ಯ, ವೇದ ಸಂರಕ್ಷಣೆ ಮುಖ್ಯ. ನಾನು ಅನೇಕ ವಿದೇಶಕ್ಕೂ ಹೋಗ್ತಾ ಇದ್ದೀನಿ. ಇದೊಂದೇ ಕೂತ್ಕೊಂಡಿದ್ದೀನಿ ಅಂದರೆ ಬರೀ ಇದನ್ನೇ ಕೆಲಸ ಮಾಡ್ತಿದ್ದೀನಿ ಅಂತಲ್ಲ, ಧಾರ್ಮಿಕತೆ ಇದು. ಗಂಗಾ ಸ್ವಚ್ಛತಾ ಅಭಿಯಾನವನ್ನು ಉಮಾಭಾರತಿಯವರು ತೆಗೆದುಕೊಂಡರು. ಆವಾಗ ನಾನು ಅದೇ ರೀತಿ ಕಾವೇರಿ ಸ್ವಚ್ಛತಾ ಅಭಿಯಾನವನ್ನು ತೆಗೆದುಕೊಂಡೆ. ಶ್ರೀರಂಗಪಟ್ಟಣದಲ್ಲಿರತಕ್ಕಂಥ ಮೂಡಲಬಾಗಿಲ ಆಂಜನೇಯ ಸ್ವಾಮಿ ದೇವಸ್ಥಾನದ ಹೋರಾಟ ಅದು 8-10 ವರ್ಷದಿಂದ ನಡೀತಾ ಇದೆ. ಶ್ರೀರಂಗಪಟ್ಟಣದಲ್ಲಿ 25 ಲಕ್ಷ ಖರ್ಚು ಮಾಡಿ ಜನಗಳು ಬಂದು ಹೋಗಲಿಕ್ಕೆ, ಸ್ನಾನ ಮಾಡಲಿಕ್ಕೆ ಒಂದು ಸುಂದರವಾದ ಸೋಪಾನ ಮಾಡಿದ್ದೀನಿ. ಎದುರುಗಡೆ ಬಂದು ನೋಡಬಹುದು. ಯಾರು ಇದಕ್ಕೆ ದೇಣನ್ನು 10 ರೂಪಾಯಿ ತೆಗೆದುಕೊಂಡಿಲ್ಲ. ನಾನಿರ್ತಕ್ಕಂಥದ್ದು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾಗೆ ಯಾಕೆ ಹೆದರ್ಕೋಬೇಕು? ಧೈರ್ಯವಾಗಿರೋದು, ಕೇಳೋದು, ಅವ್ರನ್ನ ಏನಾದರೂ ಗೊತ್ತಿಲ್ಲ ಅಂದ್ರೆ ವಿಷಯ ತಿಳ್ಕೊಳ್ಳೋದು, ಬ್ರಾಹ್ಮಣರ ಸಂಘಟನೆಗಳಲ್ಲಿ ಏನು ಮಾಡಬೇಕು ಅನ್ನತಕ್ಕಂಥದ್ದನ್ನು ಹಿರಿಯರಿಂದ ತಿಳಿದುಕೊಂಡು ಖಂಡಿತವಾಗಿಯೂ ಈ ಮಹಾಸಭೆಯನ್ನು ಮುನ್ನಡೆಸ್ತೇನೆ ಅಂತ ಹೇಳ್ತಾ ಇದ್ದೇನೆ.
ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಅಧ್ಯಕ್ಷೀಯ ಮತ್ತು ಜಿಲ್ಲಾ ಪ್ರತಿನಿಧಿ ಚುನಾವಣೆಯು ಏಪ್ರಿಲ್ 13, 2025ರಂದು ನಡೆಯಲಿದ್ದು, ಚುನಾವಣಾ ಪ್ರಚಾರ ಬಿರುಸಿನಿಂದ ನಡೆಯುತ್ತಿದೆ. ಮಹಾಸಭೆಯ ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸಿರುವ ವಿ. ಭಾನುಪ್ರಕಾಶ್ ಶರ್ಮಾರವರು enarada news ಮನಬಿಚ್ಚಿ ಮಾತನಾಡಿ, ತನ್ನೊಳಗೆ ಅಡಗಿರುವ ಸಮಾಜ ಸೇವೆಯ ಹಂಬಲವನ್ನು ವಿವರವಾಗಿ ತಿಳಿಸಿದರು. ಸ್ಪರ್ಧೆ ಮಾಡುತ್ತಿರುವುದು ಏಕೆ, ಇದುವರೆಗೂ ಮಾಡಿರುವ ಸಾಧನೆಗಳೇನು, ಗೆದ್ದ ನಂತರ ಮಾಡುವ ಯೋಜನೆಗಳೇನು ಎಂಬುದರ ಬಗ್ಗೆ ಅವರಿಂದಲೇ ಕೇಳೋಣ ಬನ್ನಿ.
ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾಗೆ ನಾನು ಅಧ್ಯಕ್ಷ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ದೇನೆ. ಏಪ್ರಿಲ್ 13ನೇ ತಾರೀಕು ಚುನಾವಣೆ ಇದೆ. ಆ ಚುನಾವಣೆಯಲ್ಲಿ ರಾಜ್ಯಾದ್ಯಂತ ನಾನು ಪ್ರವಾಸವನ್ನು ಮಾಡಿ ಎಲ್ಲರನ್ನೂ ಮತವನ್ನು ಕೇಳಿದ್ದೇನೆ. ಈ ಒಂದು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆಯಲ್ಲಿ ಚುನಾವಣೆಯಲ್ಲಿ ಗೆದ್ದ ನಂತರ ನನ್ನ ಅನೇಕ ಧ್ಯೇಯೋದ್ದೇಶಗಳನ್ನು ಇಟ್ಕೊಂಡಿದ್ದೇನೆ. ಮಹಾಸಭಾದ ಮೂರು ಧ್ಯೇಯ ಉದ್ದೇಶಗಳಿದೆ. ಅದರಲ್ಲಿ ಸಂಘಟನೆ, ಸ್ವಾವಲಂಬನೆ, ಸಂಸ್ಕಾರ ಅನ್ನತಕ್ಕಂಥದ್ದು ಧ್ಯೇಯವನ್ನು ಇಟ್ಟುಕೊಂಡು ಮಹಾಸಭೆಯನ್ನು ಹಿರೀಕರು ಪ್ರಾರಂಭ ಮಾಡಿದ್ದಾರೆ. ಸಂಘಟನೆ ಬಹಳ ಮುಖ್ಯವಾದದ್ದಾದ್ದು. ಯಾಕೆ ಅಂದರೆ ಯಾವುದೇ ಒಂದು ಸಂಸ್ಥೆ ಬೆಳಿಬೇಕಾದರೆ ಅಲ್ಲಿ ಅನೇಕ ಜನ ಸದಸ್ಯರುಗಳು ಇದ್ದರೆ ಮಾತ್ರ ಸಂಘಟನೆಗೆ ಬೆಲೆ ಬರುತ್ತೆ. ಅದಕ್ಕೋಸ್ಕರ ನಮ್ಮ ಹಿಂದಿನ ಅಧ್ಯಕ್ಷರಾದಂಥ Ashok Haranahalli ಮೊದಲು ಬಂದು ಮಾಡಿದ ಮೊದಲನೇ ವರ್ಷ ಸಂಘಟನೆ ಮತ್ತು ಸದಸ್ಯರನ್ನು ಮಹಾಸಭೆಗೆ ಎಲ್ಲರನ್ನೂ ಸಹಿತ ಮೆಂಬರ್ ಮಾಡಿಸಿದ್ರು. ಅದರಿಂದಲೇ ಇವತ್ತು ಮಹಾಸಭೆ ಕರ್ನಾಟಕದ ಉದ್ದಗಲಕ್ಕೂ ಬೀದರ್ನಿಂದ ಚಾಮರಾಜನಗರದವರೆಗೂ ಸಹಿತ ಎಲ್ಲ ಕಡೆ ಸದಸ್ಯರುಗಳಾಗಿದ್ದಾರೆ ಮತ್ತು ಮಹಾಸಭೆ ಇದೆ ಅಂತ ಇಡೀ ಕರ್ನಾಟಕದ ಮೂಲೆ ಮೂಲೆಗೂ ಸಹ ಪ್ರಚಾರ ಆಗಿದೆ. ಅದಕ್ಕೋಸ್ಕರ ನಾನು ಸಹ ಮೊದಲು ಸದಸ್ಯತ್ವದ ಅಭಿಯಾನವನ್ನು ಮಾಡಿ ಕನಿಷ್ಠ ಪಕ್ಷ 5 ಲಕ್ಷಕ್ಕೂ 5 ವರ್ಷದಲ್ಲಿ ಮಿಗಿಲಾಗಿ ನಾನು ಎಲ್ಲ ಸದಸ್ಯರನ್ನ ನೋಂದಣಿ ಮಾಡಿಸ್ಬೇಕು ಅಂತ ನನ್ನ ಧ್ಯೇಯವನ್ನು ಇಟ್ಕೊಂಡಿದ್ದೇನೆ. ಈಗಾಗಲೇ ನಾವು ಮಹಾಸಭೆಯಲ್ಲಿ ಪ್ರತಿ ಜಿಲ್ಲಾ ಪ್ರತಿನಿಧಿಗಳು ಅಂಥೇಳಿ ಬೈಲಾ ತಿದ್ದುಪಡಿ ಮಾಡಿ ಎಲ್ಲ ಜಿಲ್ಲೆಯಿಂದಲೂ ಸಹ ಅವರ ಕುಂದು ಕೊರತೆಗಳು ನಮಗೆ ಗೊತ್ತಾಗಬೇಕು. ತಾಲೂಕು ಮಟ್ಟದಿಂದ ಜಿಲ್ಲಾ ಮಟ್ಟಕ್ಕೆ ತಿಳಿದು ಜಿಲ್ಲಾ ಮಟ್ಟದಿಂದ ನಾವು ಕೇಂದ್ರಕ್ಕೆ ಗಮನಕ್ಕೆ ತಂದಾಗ ಆ ಪ್ರತಿನಿಧಿಗಳ ಮುಖಾಂತರವಾಗಿ ನಾವು ಎಲ್ಲರಿಗೂ ಒಂದು ಉಪಯೋಗವಾಗುವಂಥ ಕಾರ್ಯಕ್ರಮವನ್ನು ಮಾಡಬೇಕು ಅಂದ್ಕೊಂಡಿದ್ದೀವಿ. ಅದರಲ್ಲಿ ಸಹ ನಾವು ವಿಶೇಷವಾಗಿ ಕಲ್ಯಾಣ ಯೋಜನೆಗಳು ಈಗಾಗಲೇ ಹೇಳಿದೆ ನಾನು. ಫಸ್ಟ್ ಮೊದಲು ಬ್ರಾಹ್ಮಣರಿಗೆ ಆದ್ಯತೆ ಇರತಕ್ಕಂಥದ್ದು ಸಂಸ್ಕಾರ. ಬ್ರಾಹ್ಮಣ ಅನ್ನೋದು ನಾನು ಹೇಳ್ತಾ ಇದ್ದೀನಿ, ಇದು ಜಾತಿ ಅಲ್ಲ, ಇದು ಸಂಸ್ಕಾರದ ನಿಯಮಕ್ಕೆ ಒಳಪಟ್ಟಿರುವಂಥದ್ದು. ಆದ್ದರಿಂದ ನಾವು ಇದನ್ನು ಜನರಿಗೆ ಮನಗೊಂಡು ರಾಜ್ಯಾದ್ಯಂತ ಪ್ರವಾಸ ಮಾಡಿ ನಾವು ಅನೇಕ ಯೋಜನೆಗಳಲ್ಲಿ ಮೊದಲನೇದಾಗಿ ಸಂಸ್ಕಾರ ಯೋಜನೆಗಳನ್ನು ಮಾಡ್ತಾಯಿದ್ದೀವಿ. ಹಾಗೂ ಬಡಬಗ್ಗರಿಗೆ ಮಾಡತಕ್ಕಂಥ ನಮ್ಮ ಬ್ರಾಹ್ಮಣರಲ್ಲಿ ತಳಮಟ್ಟದಿಂದಲೂ ಸಹ ಬಡವರಿದ್ದಾರೆ. ಈಗ ಉದಾಹರಣೆಗೆ ಅಡುಗೆಯವರು ದಿನ ಬೆಳಗಾದರೆ ಬೆಳಗಿಂದ ಸಾಯಂಕಾಲದವರು ಕಷ್ಟಪಡ್ತಾರೆ, ಏನೋ ಒಂದು ಸ್ವಲ್ಪ ಕಿಂಚಿತ್ ಹಣವನ್ನು ತರ್ತಾರೆ. ಅವರಿಗೆ ವಿಶೇಷ ಕೆಲಸಗಳಲ್ಲಿ ಮನೆ ಮಠ ಮಾಡಿಕೊಳ್ಳಿಕ್ಕೆ ಮತ್ತು ಮದುವೆ ವಿವಾಹಕ್ಕೆ ತೊಂದರೆ ಇರ್ತಾರೆ, ಅವರಿಗೆ ಬೇಕಾದಂಥ ಉಪಯೋಗವನ್ನು ಮಾಡುವುದು. ಹಾಗೆ ನಮಗೆ ಮೂಲ ವೇದಾಧ್ಯಯನವೂ ಆಗಿದೆ. ನಾವೆಲ್ಲ ಸನಾತನ ಧರ್ಮದ ರಕ್ಷಣೆ ಮಾಡಿ ಸನಾತನ ಧರ್ಮದಿಂದಲೇ ನಾವು ಇವತ್ತು ವೈದಿಕ ರಕ್ಷಣೆ ಆಗಬೇಕು. ಅದರ ಧ್ಯೇಯೋದ್ದೇಶವೇ ವೇದಾಧ್ಯಯನ. ಪ್ರತಿ ಜಿಲ್ಲೆ ತಾಲೂಕುಗಳಲ್ಲೂ ಸಹಿತ ಚಿಕ್ಕ ಚಿಕ್ಕ ವೇದ ಪಾಠಶಾಲೆಗಳನ್ನು ತೆರೆಯುವಂಥ ಕಾರ್ಯಕ್ರಮವನ್ನು ಸಹ ಹಾಕ್ಕೊಳ್ಬೇಕು ಅಂತೀವಿ. ಯಾಕೆಂದರೆ ವೇದಾಧ್ಯಯನ ಅನ್ನತಕ್ಕಂಥದ್ದು ನಮ್ಮ ಋಷಿ ಪರಂಪರೆಯಿಂದ ಬಂದಿರತಕ್ಕಂಥದ್ದು. ಅದನ್ನು ಮುಂದಿನ ಜನಾಂಗಕ್ಕೂ ನಾವು ಅದನ್ನು ತೆಗೆದುಕೊಂಡು ಹೋಗುವ ಉದ್ದೇಶದಿಂದ ನಾವು ಆ ವೇದಾಧ್ಯಯನ ಷಟ್ಶಾಸ್ತ್ರಗಳು, ಶಿಕ್ಷಾ, ವ್ಯಾಕರಣ, ಛಂದಸ್ಸು, ನಿರುಕ್ತ, ಜ್ಯೋತಿಷ, ಕಲ್ಪಗಳು ಇವತ್ತೆಲ್ಲ ಅಳಿಸೋಗ್ತಾ ಇದೆ. ಇದರ ಬಗ್ಗೆ ನಮಗೆ ಸಂಸ್ಕೃತಿಯಲ್ಲಿ ಉಳಿಸ್ಕೊಂಡು ಹೋಗುವಂಥ ಕೆಲಸವನ್ನು ಮಾಡಬೇಕು. ಹಾಗೂ ತುಂಬ ಕಡು ಬಡವರಿದ್ದಾರೆ. ಈಗ ನಮ್ಗೆ ಈ ಕಡೆ ದಕ್ಷಿಣದ ಕಡೆ ಗೊತ್ತಿಲ್ಲ, ಉತ್ತರ ಕರ್ನಾಟಕದ ಕಡೆ ತುಂಬ ಬಡವರಿದ್ದಾರೆ. ಅದರಲ್ಲಿ ನಾವು ಕುಟೀರ ಯೋಜನೆ ಅಂತಲೂ ಮಾಡಿದ್ದೀವಿ. ಅವರಿಗೆ ಚಿಕ್ಕದಾಗಿ ಮನೆಯನ್ನು ಕಟ್ಟಿಕೊಳ್ಳಿಕ್ಕೆ ಅವಶ್ಯಕತೆ ಇರತಕ್ಕಂಥ ದಾನಿಗಳಿಂದ ನಾವು 2.5 ಲಕ್ಷ ಹಣವನ್ನು ಕೊಟ್ಟು ಮತ್ತು ಇನ್ಯಾವುದಾರು ಬರುವಂಥ ಹಣದಿಂದ 5 ಲಕ್ಷ ಹಣವನ್ನು ಮಾಡಿ ನಾವು ಅವರಿಗೆ ಕುಟೀರ ಯೋಜನೆಯಲ್ಲಿ ಚಿಕ್ಕ ಚಿಕ್ಕ ವಸತಿಗಳನ್ನು ನಿರ್ಮಾಣ ಮಾಡುವಂಥ ಕೆಲಸವನ್ನು ತೆಗೆದುಕೊಂಡಿದ್ದೇವೆ. ಹಾಗೆ ಇದರ ಯೋಜನೆಗಳನ್ನು ಮಾಡಬೇಕಾದರೆ ಯಾವುದು ಸರ್ಕಾರದಿಂದ ನಮಗೆ ಅನುದಾನ ಬರೋದಿಲ್ಲ. ಆದರೆ ದಾನಿಗಳು ಬೇಕಾದಷ್ಟು ಕಾರ್ಪೊರೇಟ್ ಸಂಸ್ಥೆಗಳಿದೆ, ಕಂಪನಿಗಳಿದೆ, ಅವರೆಲ್ಲರೂ ಸಹಿತ ನಮಗೋಸ್ಕರ ಈ ಒಂದು ಮಹಾಸಭಾದ ಸಂಪರ್ಕ ನಮಗೆ ಚೆನ್ನಾಗಿರೋದ್ರಿಂದ ನಾನು ಅವರೆಲ್ಲರನ್ನೂ ಸಂಪರ್ಕ ಮಾಡಿ ಹಣವನ್ನು ತಂದು ಅನೇಕ ಯೋಜನೆಗಳನ್ನು ಇದರಲ್ಲಿ ಮಾಡ್ತೇನೆ. ಬಡವರಿಗೆ ನಿವೇಶನವನ್ನು ಮಾಡಿಕೊಳ್ತಾದ್ದು ನಾವು ಈ ಮಹಾಸಭೆ ಅಧ್ಯಕ್ಷರಾಗಿದ್ದಾಗ ಏನಿಲ್ಲ, ನಾನು ನಮ್ಮ ಊರಿನಲ್ಲಾಗಲೇ ನಮ್ಮಲ್ಲಿ 2-3 ಮನೆಗಳನ್ನು ಚಿಕ್ಕ ಪುಟ್ಟದನ್ನು ನಿರ್ಮಾಣ ಮಾಡಿಕೊಟ್ಟಿದ್ದೇವೆ. ಆದ್ದರಿಂದ ಇದಕ್ಕಾಗಲೇ ಕೆಲವರ ಹತ್ರ ವಾಗ್ದಾನವನ್ನು ಮಾಡಿಕೊಂಡಿದ್ದೇವೆ. ಅವರಿಂದ ನಾವು ಈ ಯೋಜನೆಗಳನ್ನು ಹಂತ ಹಂತವಾಗಿ ಒಂದೇ ಸಲ ನಾವು ಬಂದು ಕೂತ್ಕೊಷ್ಟ ಈ ಸಂಘದಲ್ಲಿರುವ ಹಣವನ್ನು ತೆಗಲಿಕ್ಕಾಗೋದಿಲ್ಲ. ದಾನಿಗಳಿಂದ ಎಲ್ಲವನ್ನೂ ಸಂಗ್ರಹ ಮಾಡಿ ಈ ಕುಟೀರ ಯೋಜನೆಯನ್ನು ಯಶಸ್ವಿ ಮಾಡಬೇಕು ಅಂತ ನಾವು ಯೋಜನೆ ಮಾಡಿದ್ದೀವಿ. Ashok Haranahalli ನನ್ನನ್ನು ಅಧ್ಯಕ್ಷ ಅಭ್ಯರ್ಥಿ ಅಂತ ಘೋಷಣೆ ಮಾಡಿದ್ದಾರೆ. ಯಾಕೆಂದ್ರೆ ಹಿರಿಯರು ಅವರು ಬೇಕಾದಷ್ಟು ಸಾಮಾಜಿಕ ಸೇವೆಗಳನ್ನು, ಕೆಲಸಗಳನ್ನು ಎಲ್ಲ ರೀತಿಯಲ್ಲೂ ಸಹ ಅಡ್ವೊಕೇಟ್ ಜನರಲ್ ಆಗಿ ಇದ್ದಂಥ ಸೇವೆಯನ್ನು ಮಾಡಿದವರು. ನಾವು ಅವರ ಹತ್ರ ಮಾರ್ಗದರ್ಶನವನ್ನು ತೆಗೆದುಕೊಳ್ತೀವಿ, ಇದಕ್ಕೆ ಒಂದು ಟೀಮ್ ಮಾಡ್ತೀವಿ, ಮಾಡಿ ಎಲ್ಲರಿಗೂ ಬೇಕಾದಂಥ ಕೆಲಸಗಳನ್ನು ಮಾಡಲಿಕ್ಕೆ ಯೋಜನೆ ಮಾಡ್ತೀವಿ. ನಾನೇನು ಸುಮ್ಮನೆ ಕೂತಿಲ್ಲ, ಅವರಿಗೆಲ್ಲ ಗೊತ್ತಾಗಿಲ್ಲ. ನಾನು ಶ್ರೀರಂಗಪಟ್ಟಣದಲ್ಲಿದ್ದರೂ ಸಹ ನನ್ನ ಜನನ 1968ನೇ ಇಸ್ವಿಯಲ್ಲಾಯಿತು. ಅಲ್ಲಿಂದ ನಾನು ಅಧ್ಯಯನವನ್ನೆಲ್ಲ ಮುಗಿಸಿ ಅನೇಕ ಸಾಮಾಜಿಕ ಸೇವೆಗಳನ್ನು ಮಾಡ್ತಾ ಇದ್ದೇನೆ. ಶಾಶ್ವತಿ ಧಾರ್ಮಿಕ ಕ್ರಿಯಾ ಸಮಿತಿ ಅಂತ ನನ್ನದೇ ಒಂದು ಸಂಸ್ಥೆಯನ್ನು 25 ವರ್ಷದಿಂದ ನಡೆಸ್ತಾ ಇದ್ದೇನೆ. ಇದೊಂದೇ ಅಲ್ಲ, ನನಗೆ ವಿಶ್ವ ಹಿಂದೂ ಪರಿಷತ್ತಿನ ಜವಾಬ್ದಾರಿ 15 ವರ್ಷಗಳಿಂದ ಇದೆ. ಭಾರತೀಯ ಮಜ್ದೂರ್ ಸಂಘ ಕಾರ್ಮಿಕ ಸಂಘಟನೆಯನ್ನು ಕಟ್ಟಿ ಅನೇಕ ಹೋರಾಟವನ್ನು ಮಾಡ್ತಿದ್ದೇನೆ. ಹೀಗೆ 14 ಸಂಸ್ಥೆಗಳಲ್ಲಿ ನಾನು ಅಧ್ಯಕ್ಷನಾಗಿ ಅನೇಕ ಸೇವೆಗಳನ್ನು ಮಾಡಿ ಇವತ್ತು ಮಹಾಸಭಾಗೆ, ಇಲ್ಲಿಗೂ ಸಹ ಮಹಾಸಭಾಗೇನು ನಾನು ಹೊಸಬನಲ್ಲ. ನಾನು BNV Subrahmanyam ಕಾಲದಿಂದಲೂ ಮಹಾಸಭೆಯಲ್ಲಿ ಅನೇಕ ಸೇವೆಗಳನ್ನು ಮಾಡಿ MRV ಪ್ರಸಾದ್ರವರಾಗಿರ್ಬೋದು, ಶಿವಶಂಕರ್ ಆಗಿರ್ಬೋದು ಮತ್ತು ಹಾಗೆ ಅನೇಕ ಜನ CVL ಶಾಸ್ತ್ರಿಗಳಾಗಿರ್ಬೋದು, ವೆಂಕಟ ನಾರಾಯಣ ಆಗ್ಬೋದು, Ashok Haranahalli 7 ಸಲ ಉಪಾಧ್ಯಕ್ಷನಾಗಿ ಅಲ್ಲಿ ಏನು ಕೆಲಸ ಮಾಡಬೇಕು, ಮಹಾಸಭೆಯ ಧ್ಯೇಯೋದ್ದೇಶಗಳೇನು, ಇವೆಲ್ಲವನ್ನು ಸಹಿತ ಗೊತ್ತು. ಆದ್ದರಿಂದ ನಾವು ನೋಡೋಕ್ಕೆ ಸ್ವಲ್ಪ ವೇಷಭೂಷಣದಲ್ಲಿ ಸ್ವಲ್ಪ ನಾವು ಮೆತ್ತಕೊಂಡ್ರು ಒಳಗಿನ ಕೆಲಸಗಳನ್ನು ನಾವು ಚಾಣಕ್ಯರಂತೆ ಜಾಗೃತಿಯಾಗಿ ಕೆಲಸವನ್ನು ಮಾಡ್ತೇವೆ. ಇದ್ದಿದ್ದರೆ ನಾನು ಹೋದ ಸಲ ಅಧ್ಯಕ್ಷ ಸ್ಥಾನಕ್ಕೆ ನಿಲ್ಲಬೇಕಾಗಿತ್ತು, ಕಾರಣಾಂತರದಿಂದ ಆಗಲಿಲ್ಲ. ಆದರೆ ಈಗಲೂ ಸಹಿತ ನಾನು ಚುನಾವಣೆಯಲ್ಲಿ ನಿಂತು ಗೆದ್ದೇ ತೋರಿಸಬೇಕು ಅಂತ ನಿಂತುಕೊಂಡಿದ್ದೇನೆ. ಹಿಂದಿನಿಂದಲೂ ಅಷ್ಟೇ ಎಲ್ಲ ಸಂಸ್ಥೆಗಳಲ್ಲೂ ಸಹಿತ ನಾನಿರ್ತಕ್ಕಂಥದ್ದು ನನ್ನ ಸೇವಾ ಮನೋಭಾವನೆಯನ್ನು ನೋಡಿ ಮಾಡಿದ್ದಾರೆ. ಈಗಲೂ ಅದನ್ನು ಗೆದ್ದು ನಾನು ಅನೇಕ ಸೇವೆಗಳನ್ನು ಮಾಡಲಿಕ್ಕೆ ಹೋಗ್ತಾ ಇದ್ದೇನೆ. ಸಮಾಜದಲ್ಲಿ ಚುನಾವಣೆ ಅಂತ ಬಂದ ತಕ್ಷಣ ಅವರು ಇವರ ಮೇಲೆ ಆಪಾದನೆ ಮಾಡ್ತಾರೆ, ಇವರು ಅವ್ರ ಮೇಲೆ ಆಪಾದನೆ ಮಾಡ್ತಾರೆ. ಆದರೆ ಆಪಾದನೆ ಇಲ್ಲದಿರ್ತ ವ್ಯಕ್ತಿ ಇದ್ದರೆ ಸದ್ಯಕ್ಕೆ ನಾನೇ ಅಂತ ಕಾಣುತ್ತೆ. ಯಾಕೆಂದರೆ ಅದು ಜೀವನದಲ್ಲಿ ಯಾವುದೋ ಒಂದು ಕಪ್ಪು ಚುಕ್ಕೆ ಇಲ್ಲ, ಯಾವುದರಲ್ಲೂ ಇಲ್ಲ. ಸಮಾಜದ ಸೇವೆಗಳನ್ನೇ, ಧಾರ್ಮಿಕ ಸೇವೆಗಳನ್ನೇ ಮಾಡಿಕೊಂಡು ಬರ್ತಾ ಇದ್ದೀನಿ. ನನಗೆ ವೇದಾಧ್ಯಯನ ಮುಖ್ಯ, ವೇದ ಸಂರಕ್ಷಣೆ ಮುಖ್ಯ. ನಾನು ಅನೇಕ ವಿದೇಶಕ್ಕೂ ಹೋಗ್ತಾ ಇದ್ದೀನಿ. ಇದೊಂದೇ ಕೂತ್ಕೊಂಡಿದ್ದೀನಿ ಅಂದರೆ ಬರೀ ಇದನ್ನೇ ಕೆಲಸ ಮಾಡ್ತಿದ್ದೀನಿ ಅಂತಲ್ಲ, ಧಾರ್ಮಿಕತೆ ಇದು. ಬೇರೆ ಕೆಲಸದಲ್ಲೂ ಸಹ ವಿದೇಶಕ್ಕೆ ಹೋಗ್ತೀನಿ. ವರ್ಷಕ್ಕೆ 1-2 ಸಲ ಹೋಗಿ ಅಲ್ಲೂ ಸಹ ನಾನು ಸಂಘಟನೆಗಳನ್ನು ಮಾಡಿದ್ದೇನೆ. ಅನೇಕ ಬ್ರಾಹ್ಮಣ ಸಂಘಟನೆಗಳನ್ನು ಡಲಾಸಲ್ಲಿ ವಿಕ್ರೀರೋ ಕ್ಷೇತ್ರದಲ್ಲಿ ಇವತ್ತು 480 ಜನ ಸದಸ್ಯರಿದ್ದಾರೆ. ಅಲ್ಲೂ ಸಂಘಟನೆಯನ್ನು ಮಾಡಿದ್ದೀನಿ. ಇದೊಂದೇ ಇಲ್ಲ, ದೇಶದ ಅನೇಕ ವಿಚಾರಗಳಲ್ಲಿ ನಾನು ಭಾಗಿಯಾಗಿದ್ದೀನಿ. ಅದರಲ್ಲಿ ಕಾವೇರಿ ಸ್ವಚ್ಛತಾ ಅಭಿಯಾನ ಅಂತ ಒಂದಿದೆ, ಬಹಳ ದೊಡ್ಡದು. ನದಿ ನೀರಿನ ಸ್ವಚ್ಛತಾನ, ಗಂಗಾ ಸ್ವಚ್ಛತಾ ಅಭಿಯಾನವನ್ನು ಉಮಾಭಾರತಿಯವರು ತೆಗೆದುಕೊಂಡರು. ಆವಾಗ ನಾನು ಅದೇ ರೀತಿ ಕಾವೇರಿ ಸ್ವಚ್ಛತಾ ಅಭಿಯಾನವನ್ನು ತೆಗೆದುಕೊಂಡೆ. ಇದರಲ್ಲಿ ಗಣೇಶ ಸ್ವರೂಪಾನಂದಗಿರಿ ಸ್ವಾಮಿಗಳು ಶ್ರೀರಂಗಪಟ್ಟಣದಲ್ಲಿ ನಾವು 15 ವರ್ಷಗಳಿಂದ ಈ ಒಂದು ಯಾತ್ರೆಯನ್ನು ಭಾಗಮಂಡಲದ ಪೂಂಪುಹಾರ್ವರೆಗೆ 850 ಕಿಲೋಮೀಟರ್ ಇಲ್ಲಿ ಪಾದಯಾತ್ರೆಗಳಾಗಿದೆ, ಬೈಕ್ಗಳಾಗಿದೆ. ಪ್ರತಿ ಸ್ಥಾನಘಟ್ಟಗಳಲ್ಲಿ ಸ್ವಚ್ಛತೆಗಳನ್ನು ಮಾಡ್ತಾಯಿದ್ದೀವಿ, ಬೋರ್ಡುಗಳನ್ನು ಹಾಕ್ತಾಯಿದ್ದೀವಿ, ಪ್ರತಿ ಮುನ್ಸಿಪಾಲ್ಟಿ ಕಾರ್ಪೊರೇಷನ್ಗಳಿಗೆ ಲೆಟ್ರ್ಗಳನ್ನು ಕೊಡ್ತಾಯಿದ್ದೀವಿ. ನದಿ ನೀರಿಗೆ ಮಲಿನವನ್ನು ಬೆರೆಸಬೇಡಿ, ನದಿ ಪವಿತ್ರವಾದದ್ದ ಅಂತ ನದಿಯ ಹೋರಾಟ ಮಾಡಿದ್ದೇನೆ. ಮತ್ತು ಶ್ರೀರಂಗಪಟ್ಟಣದಲ್ಲಿರತಕ್ಕಂಥ ಮೂಡಲಬಾಗಿಲ ಆಂಜನೇಯ ಸ್ವಾಮಿ ದೇವಸ್ಥಾನದ ಹೋರಾಟ ಅದು 8-10 ವರ್ಷದಿಂದ ನಡೀತಾ ಇದೆ. ಯಾವುದು ಬೇಕೋ ಎಲ್ಲ ರಂಗಗಳಲ್ಲೂ ಸಹಿತ ನಾವು ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ, ಹಾಗೆ ಜನಗಳಿಗೆ ಭವ್ಯ ಬ್ರಹ್ಮಾಂಡ ಅಂತ ನಾನು ಆಗಲೇ ಸುಮಾರು 10 ವರ್ಷಗಳ ಹಿಂದೆಯೇ ಈ ಒಂದು ಕಾರ್ಯಕ್ರಮ ಮಾಡಿ ಜನರಿಗೆ ಚಿರಪರಿಚಿತರಾಗಿದ್ದೇನೆ. ಆದ್ದರಿಂದ ಎಲ್ಲರೂ ಸಹ ನನ್ನನ್ನು ಈ ಒಂದು ಸಲ ವಿಶೇಷವಾಗಿ 50ನೇ ವರ್ಷದ ಸಮಾರಂಭ ಆಗ್ತಾಯಿದೆ, ಅದರಲ್ಲಿ ಒಬ್ಬ ವೈದಿಕ ಪಂಡಿತರು ಸಹ ಅಧ್ಯಕ್ಷರಾಗಿರಲಿ ಅಂತ ಎಲ್ಲ ಶುಭವನ್ನು ಹಾರೈಸ್ತಾ ಇದ್ದಾರೆ. ಇದು ನಮ್ಮ ಸಂಸ್ಥೆಯ ಹೆಸರು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಅಂತ. ಬ್ರಾಹ್ಮಣರು ಹೇಗಿರಬೇಕೋ ಆ ರೀತಿ ವೇಷಭೂಷಣದಲ್ಲಿ ಲಕ್ಷಣದಲ್ಲೂ ಇದ್ದೇನೆ. ಅದೇ ರೀತಿ ನನಗೆ ಅನುಭವದಲ್ಲಿ ಅನೇಕ ಸಂಘ ಸಂಸ್ಥೆಗಳಲ್ಲಿ ವಿಚಾರವನ್ನು ಮಾಡಿದ್ದೇನೆ. ನಂದೇ ಶಾಶ್ವರಿ ಕ್ರೆಡಿಟ್ ಕೋಆಪರೇಟಿವ್ ಬ್ಯಾಂಕ್ ಅಂತ ನಂದೊಂದು ಸೊಸೈಟಿ ಸಹ ಮೈಸೂರಲ್ಲಿ ಮಾಡಿದ್ದೇನೆ. ಅದು ಸುಮಾರು 6-7 ವರ್ಷಗಳಾಯಿತು. ಅದು ಸಹಿತ ಯಶಸ್ವಿಯಾಗಿ ನಡೆದುಕೊಂಡು ಬಂದಿದೆ. ಆದ್ದರಿಂದ ನಾನು ಬ್ರಾಹ್ಮಣ ಮಹಾಸಭಾ ಚುನಾವಣೆ ನಿಂತೇನೆ ಹೊರತು ಬೇರೆ ಯಾವುದೇ ಒಂದು ಸಂಸ್ಥೆಗಳಿಗಾಗಲಿ, ರಿಯಲ್ ಎಸ್ಟೇಟ್ ಆಗಲಿ, ಬೇರೆ ಸಂಸ್ಥೆಗಳಿಗಾಗಲಿ ಚುನಾವಣೆಗೆ ನಾನು ಹೋಗ್ತಾ ಇಲ್ಲ. ನಾನಿರ್ತಕ್ಕಂಥದ್ದು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾಗೆ. ಯಾಕೆ ಹೆದರ್ಕೋಬೇಕು? ಧೈರ್ಯವಾಗಿರೋದು, ಕೇಳೋದು, ಅವ್ರನ್ನ ಏನಾದರೂ ಗೊತ್ತಿಲ್ಲ ಅಂದ್ರೆ ವಿಷಯ ತಿಳ್ಕೊಳ್ಳೋದು, ಬ್ರಾಹ್ಮಣರ ಸಂಘಟನೆಗಳಲ್ಲಿ ಏನು ಮಾಡಬೇಕು ಅನ್ನತಕ್ಕಂಥದ್ದನ್ನು ಹಿರಿಯರಿಂದ ತಿಳಿದುಕೊಂಡು ಖಂಡಿತವಾಗಿಯೂ ಮಹಾಸಭೆಯನ್ನು ಮುನ್ನಡೆಸ್ತೇನೆ ಅಂತ ಹೇಳ್ತಾ ಇದ್ದೇನೆ. ನಮ್ಮ ಗುರುಗಳಾದಂಥ ಪಾವಗಡ ಪ್ರಕಾಶರಾಯರು ನಮ್ಮನ್ನು ಪ್ರಶ್ನೆ ಮಾಡಿದ್ರು ಅಂತ ಎಲ್ಲ ಕಡೆ ಬರ್ತಾಯಿದೆ ಅರ್ಹತೆ ಬಗ್ಗೆ. ಐದು ಚುನಾವಣೆಗೆ ನಿಲ್ಲುವ ಅರ್ಹತೆಯನ್ನು ಪ್ರಶ್ನೆ ಮಾಡುವ ವಿಚಾರ ಚುನಾವಣಾ ಅಧಿಕಾರಿಗಳಿಗಿರುತ್ತೆ. ಸ್ಕ್ರೂಟ್ನಿ ಮಾಡಿದ್ದಾರೆ, ನನ್ನಲ್ಲಿ ಕ್ರಿಮಿನಲ್ ಕೇಸ್ ಇದೆಯಲ್ವ ನೋಡಿದ್ದಾರೆ, ಯಾವುದೇ ಒಂದು ವಿಚಾರಗಳನ್ನು ಅದರಲ್ಲಿ ಇರತಕ್ಕಂಥದ್ದನ್ನು ಸತ್ಯವಾಗಿ ಅಂತ ಅರ್ಜಿಗಳನ್ನು ಪರಿಶೀಲನೆ ಮಾಡಿದ್ದಾರೆ. ಅದೆಲ್ಲ ನೋಡಿ ನನಗೆ ನಿಂತ್ಕೊಳ್ಳೋಕ್ಕೆ ಅವರು ಒಂದು ಅರ್ಹತೆಯನ್ನು ಕೊಟ್ಟು ಇವತ್ತು ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧೆ ಮಾಡಿದ್ದೇನೆ. ನಾನು ವೃತ್ತಿಯಲ್ಲಿ ನಾವು ವೈದಿಕ ವೃತ್ತಿಯಾಗಿರುತ್ತೆ. ವೈದಿಕ ವೃತ್ತಿಯಲ್ಲಿ ಬೇರೆ ವೃತ್ತಿ ಥರ ನಮಗೆ ಸಂಬಳ ನಿಗದಿಯಾಗಿ ಬರುವುದಿಲ್ಲ. ನಮ್ಮ ಮನೆಗೆ ಒಬ್ಬ ವ್ಯಕ್ತಿ ಬರ್ತಾನೆ, ಒಂದು ಪೂಜೆ ಮಾಡಿಸ್ತಾನೆ, ಅವರಿಗೆ ನಾವು ಮುಂಚೆ ಇರತಕ್ಕಂಥದ್ದನ್ನು ನಾವು ಮುಂಗಡವಾಗಿ ಹಣ ತೆಗೆದುಕೊಳ್ಳೋದಿಲ್ಲ. ಅಡ್ವಾನ್ಸ್ ತೊಗೊಳ್ಳೋಕ್ಕೆ ಬೇರೆ ಒಂದು ವಿಚಾರದ ಕೆಲಸಗಳೆಲ್ಲ ನಮ್ಮದು. ಯಾಕೆಂದರೆ ಪೌರೋಹಿತ್ಯ ಗುರು ಅನ್ನೋ ಭಾವನೆಯಿಂದ ನಮ್ಮ ಮನೆಗೆ ಅವನು ಬಂದು ಹೆಚ್ಚಿನ ದಕ್ಷಿಣೆಯನ್ನು ನಾವು ಪೂಜೆ ಆದಮೇಲೆ ಕೊಟ್ಟು ನಮಸ್ಕಾರ ಮಾಡ್ತಾನೆ. ಇದಕ್ಕೆ ಯಾವುದೂ ನಿಗದಿ ಆಗಿರುವುದಿಲ್ಲ. ಆದ್ದರಿಂದ ಇದು ಆ ಒಂದು ಬೇರೆ ಒಂದು ಸಂಬಳ ತೆಗೆದುಕೊಳ್ಳುವ ಕೆಲಸಕ್ಕೆ ಹೋಲಿಕೆ ಮಾಡುವಂಥದ್ದಲ್ಲ ಇದು. ಮೊದಲನೇದಾಗಿ ಸೇವೆ. ಈಗ ನಾನೊಂದು ಶಾಲೆ ನಡೆಸ್ತಾ ಇದ್ದೀನಿ. ಶಾಲೆಯಲ್ಲಿ ಸುಮಾರು 250 ಜನ ಹುಡುಗರಿದ್ದಾರೆ. ಅದರಲ್ಲಿ 50-60 ಜನಕ್ಕೆ ನಾವು ಫೀಸೇ ತೊಗೊಳ್ಳಲ್ಲ. ಯಾಕೆಂದರೆ ಅವರಿಗೆ ಉಚಿತವಾಗಿ ಶಿಕ್ಷಣ ಕೊಡಬೇಕು, ಬಡವರಿದ್ದಾರೆ ಸಂಘದಲ್ಲಿ, ಅದನ್ನೆಲ್ಲ ನೋಡಬೇಕಲ್ಲ, ಅದು ಒಂದು ಸೇವೆ ಆಗುತ್ತೆ. ಈಗ ಕಾವೇರಿ ಕ್ಲೀನಿಂಗ್ ಪ್ರತಿ ವರ್ಷ ನಾನು 50-100 ಜನ ಹುಡುಗರು ಇಟ್ಕೋತೀನಿ, ಎಲ್ಲ ಕಡೆ ಕ್ಲೀನಿಂಗ್ ಮಾಡ್ತಾಯಿದ್ದೀನಿ, ಟ್ಯಾಕ್ಟ್ರ್ಗಟ್ಟಲೆ ಬಟ್ಟೆ ತೆಗಿತಾ ಇದ್ದೀನಿ, ಬೋರ್ಡ್ಗಳು ಹಾಕಿಸ್ತಾ ಇದ್ದೀನಿ. ಶ್ರೀರಂಗಪಟ್ಟಣದಲ್ಲಿ 25 ಲಕ್ಷ ಖರ್ಚು ಮಾಡಿ ಜನಗಳು ಬಂದು ಹೋಗಲಿಕ್ಕೆ ಸ್ನಾನ ಮಾಡಲಿಕ್ಕೆ ಒಂದು ಸುಂದರವಾದ ಸೋಪಾನ ಮಾಡಿದ್ದೀನಿ. ಎದುರುಗಡೆ ಬಂದು ನೋಡಬಹುದು. ಯಾರು ಇದಕ್ಕೆ ದೇಣನ್ನು 10 ರೂಪಾಯಿ ತೆಗೆದುಕೊಂಡಿಲ್ಲ ನಾನು. ಅದಕ್ಕೋಸ್ಕರ ನಾನು ಸಮಾಜ ಸೇವೆಯೇ ನನಗೆ ಅತ್ಯ ಅವಶ್ಯಕ. ನಮ್ಮನೆಗೆ ಬರತಕ್ಕಂಥವರು ಪೂಜೆಗಳಿಗೆ, ಹೋಮಗಳಿಗೆ ವಿಶೇಷವಾಗಿ ಬರ್ತಾರೆ. ಅದನ್ನು ಅವ್ರು ಕೊಟ್ಟಾಗ ಇದನ್ನು ಅಳೆದು ಸುರಿದು ಮಾಡೋಕ್ಕಾಗಲ್ಲ. ಒಬ್ಬರ ಹತ್ರ ದುಡ್ಡಿರುತ್ತೆ, ಇನ್ನೊಬ್ಬರ ಹತ್ರ ಇರಲ್ಲ. ಸ್ವಾಮಿ ನಾನು ಇಷ್ಟೇ ತಂದಿದ್ದೇನೆ, ಆದ್ದರಿಂದ ಇದಕ್ಕೆ ಮಾಡಿಕೊಡಿ ಅಂತ ನನ್ನನ್ನು ಕೇಳ್ಕೊತಾನೆ ರೀ. ನಮ್ಗೆ ಯಾವುದೇ ಒಂದು ಆರ್ಗ್ಯೂ ಮಾಡಿ ಅವನು ಕೊಡು ಅಂತ ಹೇಳುವಂಥ ಸಂಸ್ಥೆ ನಮ್ಮದಲ್ಲ. ನಮಗೆ ಸಮಯ ಇದೆಯಾ ಅಂತ ಕೇಳ್ತಾರಲ್ಲ. 14 ಸಂಸ್ಥೆಗಳಿಗೆ ಅಧ್ಯಕ್ಷನಾಗಿ ನಾನು ಸುಮಾರು 10-12 ವರ್ಷಗಳಿಂದ ಇದ್ದೀನಿ. ಎಲ್ಲ ಸಂಸ್ಥೆಯಲ್ಲೂ ಕೆಲಸ ಮಾಡ್ತಿದ್ದೀನಿ. ಬೆಳಗಾಗೆದ್ದರೆ ಸ್ನಾನ ಸಂಧ್ಯಾ ವಂದನೆ ಪೂಜೆ ಮಾಡೇ ನಾನು ಮನೆ ಬಿಡೋದು. ಮನೆ ಬಿಟ್ಟ ತಕ್ಷಣ ಜ್ಯೋತಿಷ್ಯಗಳನ್ನು ಹೇಳ್ತಾ ಇರ್ತೀನಿ. ನಮ್ಮ ಮನೆ ಬೇಕಾದಷ್ಟು ಜನ ಬರ್ತಾರೋ ಸಂಪರ್ಕ ಮಾಡ್ತೀನಿ. ಪ್ರತಿದಿನ ಅನ್ನದಾನಗಳು ಮಾಡ್ತೀನಿ, ಬ್ಯಾಂಕಿಗೆ ಹೋಗ್ತೀನಿ. ನನಗೇನು ಇಲ್ಲ, ಇದ್ರ ಜೊತೆಗೆ ಇಷ್ಟೆಲ್ಲ ಸಮಾಜದ ಕೆಲಸಗಳನ್ನು ಮಾಡ್ತಾ ಜೊತೆಯಲ್ಲಿ ನಾನು ಅನೇಕ ವಿದೇಶಕ್ಕೂ ಹೋಗ್ತಿರ್ತೀನಿ, ಒಂದೇ ಕಡೆ ಕೂತಿರಲ್ಲ, ಬ್ರಾಹ್ಮಣ ಸಂಘಟನೆಗೂ ಬಂದಿದ್ದೀನಿ. ಆದ್ದರಿಂದ ಸಮಯ ಇರುತ್ತೆ ಅಂತಲ್ಲ, ಸಮಯವನ್ನು ಮಾಡಿ ಸಮಾಜದ ಸೇವೆಯನ್ನು ಮಾಡಬೇಕು ಅನ್ನತಕ್ಕಂಥದ್ದು ನನ್ನ ಧ್ಯೇಯೋದ್ದೇಶ.